ನಮಸ್ಕಾರ, ಹೇಗಿದ್ದೀರಾ ಎಲ್ಲ? ಸೊ ಇವತ್ತು ನಾನು ವೀಕ್ಲಿ ರೀಡಿಂಗ್ ಮಾಡ್ತಾ ಇದ್ದೀನಿ ಎಲ್ಲ ಸೈನ್ಸ್ಗೆ, ಮೇಷರಾಶಿಯಿಂದ ಮೀನರಾಶಿಯವರೆಗೆ, ಏರೀಸಿಂದ ಪೈಸಸ್ವರೆಗೆ. ಕ್ವಿಕ್ ಆಗಿ ಎನರ್ಜೀಸ್ ಹೇಗಿದೆ ಜನರಲ್ ಆಗಿ ನಾವು ನೋಡೋಣ. ಓಕೆ, ಸೊ ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಈಗ ಶುರು ಮಾಡೋಣ. ಮೊದಲನೇದಾಗಿ ನಾನು ಮೇಷರಾಶಿಯಿಂದ ಶುರು ಮಾಡ್ತಾ ಇದ್ದೀನಿ. ಜನರಲ್ ಆಗಿ ಇದು ಒಂದು ಕಲೆಕ್ಟಿವ್ ರೀಡಿಂಗ್. ಸೊ ಜನರಲ್ ಆಗಿ ಮೆಸೇಜಸ್ ಏನಿದೆ, ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದು ಈ ವಾರಕ್ಕೆ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ, ನೀವು ಯಾವುದ್ರಲ್ಲಿ ನೀವು ಎಫರ್ಟ್ ಹಾಕ್ತಾ ಇದ್ದೀರಾ, ಓಕೆ, ಯಾವುದೋ ಒಂದಕ್ಕೆ ನೀವು ಆಗಲಿ ಅಂತ ಹೇಳಿ ಎಫರ್ಟ್ ಹಾಕ್ತಾ ಇರ್ಬೋದು. ಸೊ ಆ ಒಂದು ಎಫರ್ಟ್ ವ್ಯರ್ಥ ಆಗೋದಿಲ್ಲ. ನೀವೇನು ಎಫರ್ಟ್ ಹಾಕ್ತಾ ಇದ್ದೀರಾ, ನೀವೇನು ಕಷ್ಟಪಡ್ತಾ ಇದ್ದೀರಾ, ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ನೀವು ಕಷ್ಟಪಡ್ತಾ ಇದ್ದೀರಾ. ಓಕೆ, ಬಟ್ ಅದು ನಿಮಗೆ ನಿಧಾನಕ್ಕೆ ಅದು ರಿಸಲ್ಟ್ ಕೊಡೋಕ್ಕೆ ಶುರು ಆಗುತ್ತೆ. ನೀವೇನು ಇವತ್ತು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ನೀವೇ ಯಾವುದಕ್ಕೋಸ್ಕರ ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಮಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಕೊಡೋದಿಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ, ನಿಧಾನಕ್ಕೆ ಅದು ಬೆಳೆಯುತ್ತೆ, ಗ್ರೋ ಆಗುತ್ತೆ, ರಿಸಲ್ಟ್ ಕೊಡೋಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ನಿಮ್ಗೆ ಇಲ್ಲಿರುವಂಥ ಮೆಸೇಜ್ ಏನು ಅಂತ ಅಂದರೆ, ತಾಳ್ಮೆ ಇರಲಿ, ಪೇಷನ್ಸ್ ಇರಲಿ ಅಂತ ಹೇಳಿ. ಓಕೆ, ಸೊ ಅದು ಮೇಷರಾಶಿ ಇದ್ದಂಥ ಒಂದು ಮೆಸೇಜ್. ಈಗ ಟಾರಸ್, ವೃಷಭ ರಾಶಿ ನೋಡೋಣ. ಟಾರಸ್, ವೃಷಭ ರಾಶಿ. ಟಾರಸ್, ವೃಷಭ ರಾಶಿ.
ನಿಮ್ಗೊಂಥರ ಈ ವಾರ ಏನೋ ಒಂದು ಹೊಸದು ಕಲ್ತಂಗೆ ಅನ್ಸತ್ತೆ. ಒಂಥರ ಚಿಯರ್ಫುಲ್ ಆಗಿರ್ತೀರ, ಒಂದು ಒಳ್ಳೆಯ ಒಂದು ಎನರ್ಜಿ ಇದೆ, ಚಿಯರ್ಫುಲ್ ಹ್ಯಾಪಿಯಾಗಿರ್ತೀರ. ಮತ್ತೆ ಯಾರೋ ನಿಮ್ಮನ್ನ ಬಂದು ಒಂದು ಗೈಡೆನ್ಸ್ ಕೂಡ ಕೇಳ್ಬೋದು, ಇದು ಹೇಗೆ ಮಾಡೋದು, ಇದು ಹೇಗೆ ಇದು ಅಂತ ಹೇಳಿ. ಸೊ ಹಾಗಾಗಿ ನೀವು ಒಂದು ಯಾರಿಗಾರು ಒಬ್ರಿಗೆ ಡೈರೆಕ್ಷನ್ ಕೊಡೋದ್ರಲ್ಲಿ, ಒಂದು ಗೈಡ್ ಮಾಡೋದ್ರಲ್ಲಿ ಆ ರೀತಿಯಾಗಿ ಕೂಡ ನಾನಿಲ್ಲಿ ಎನರ್ಜೀಸ್ ನೋಡ್ತಾ ಇದ್ದೀನಿ. ತುಂಬ ಜನಕ್ಕೆ ಅನ್ಸೋದು ನೀವು ಡಿಪೆಂಡಬಲ್ ಅಂತ ಹೇಳಿ, ಅಂದ್ರೆ ನಿಮ್ಗೆ ಏನಾದರೂ ಒಂದು ಜವಾಬ್ದಾರಿ ಕೊಟ್ರೆ ಅದನ್ನ ಅವರು ನಿಭಾಯಿಸ್ತಾರೆ, ಅದನ್ನ ಚಾಚೂ ತಪ್ಪದೇನೆ ಅದನ್ನ ಮಾಡ್ತಾರೆ ಅಂತ ಹೇಳಿ. ಸೊ ಆ ಥರ ಅನ್ಸತ್ತೆ ಕೆಲವ್ರಿಗೆ. ಕೆಲವ್ರು ನಿಮ್ಮ ಹತ್ರ ಇರುವಂಥ ನಾಲೆಡ್ಜ್ ಹಂಚ್ಕೊಳ್ಳಿ, ನನಗೆ ಹೇಳ್ಕೊಡಿ ಅಂತ ಹೇಳಿ ಮುಂದೆ ಬರ್ಬೋದು. ಸೊ ನೀವು ಕೂಡ ಏನಾದರೂ ಒಂದು ಹೊಸದೊಂದು ಏನಾದರೂ ಕಲಿಯುವಂಥ ಒಂದು ಅವಕಾಶ ನಿಮಗೆ ಸಿಗ್ಬೋದು, ಅಥವಾ ಒಂದು ಇಂಟ್ರೆಸ್ಟ್ ಡೆವಲಪ್ ಆಗ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಟಾರಸ್ಗೆ ಇದ್ದಂಥ ಮೆಸೇಜ್, ವೃಷಭ ರಾಶಿ ಟಾರಸ್. ಈಗ ಜೆಮಿನೈ ನೋಡೋಣ. ಜೆಮಿನೈ ಮಿಥುನ ರಾಶಿ, ಜೆಮಿನೈ ಮಿಥುನ ರಾಶಿ, ಜೆಮಿನೈ, ಜೆಮಿನೈ ಮಿಥುನ ರಾಶಿ. ತುಂಬ ಒಳ್ಳೆಯ ಎನರ್ಜಿ ಇದೆ, ಪಾಸಿಟಿವ್ ಎನರ್ಜಿ ಇದೆ. ಹೊಸದೊಂದು ಏನಾದರೂ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳಿ ಒಂದು ಎನರ್ಜಿ ಇದೆ. ಹೊಸದೊಂದು ಅವಕಾಶ, ನೀವೇನಾದರೂ ಕೆಲಸ ಹುಡುಕ್ತಾ ಇದ್ರೆ ಒಂದು ಜಾಬ್ ಆಪರ್ಚುನಿಟಿ ಸಿಗ್ಬೋದು. ಏನಾದರೂ ಒಂದು ಕಾಂಟ್ರಾಕ್ಟ್ ಏನಾದರೂ ಹೊಸದೊಂದು ಕಾಂಟ್ರಾಕ್ಟ್ ಸೈನ್ ಮಾಡೋಕ್ಕೆ ಅವಕಾಶ ಇರ್ಬೋದು. ಏನೋ ಹೊಸದಾಗಿ ನೀವು ಮನೆಗೋಸ್ಕರ ಏನಾದರೂ ಕೊಂಡ್ಕೊಳ್ಬೋದು, ಅಥವಾ ಒಂದು ಗಾಡಿ ಪರ್ಚೇಸ್ ಮಾಡ್ಬೋದು. ಸೊ ಆ ಥರ ಒಂದು ಒಳ್ಳೆ ಎನರ್ಜಿ ಇದೆ, ಏನೋ ಒಂದು ಹೊಸದೊಂದು ಮಾಡುವಂಥ ಒಂದು ಎನರ್ಜಿ. ಓಕೆ, ಅವಕಾಶ ಸಿಗುವಂಥ ಎನರ್ಜಿ, ಆ ಥರ ಒಂದು ಎನರ್ಜಿ ನಾನು ನೋಡ್ತಾ ಇದ್ದೀನಿ. ಸೊ ಇದು ಮಿಥುನ ರಾಶಿಗಿದ್ದಂಥ ಮೆಸೇಜ್. ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿಗೆ ಇರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾನ್ಸರ್, ಕರ್ಕಾಟಕ ರಾಶಿ. ಲಾಂಗ್ ಟರ್ಮ್ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ, ಇವಾಗ ನೀವು ಮಾಡ್ತಾ ಇರೋದೆಲ್ಲ ಒಂದು ಶಾರ್ಟ್ ಟರ್ಮ್ ಇದೆ. ಲಾಂಗ್ ಟರ್ಮ್ ಏನಾದರೂ ನಾನು ಮಾಡಬೇಕು, ಒಂದು ಫ್ಯೂಚರ್ಗೋಸ್ಕರ ಏನಾದರೂ ಮಾಡಬೇಕು ಅಂದರೆ ಒಂದು ಫರ್ಮ್ ಫೌಂಡೇಶನ್, ಒಂದು ಒಳ್ಳೆ ಫೌಂಡೇಶನ್ ಇರೋ ರೀತಿಯಾಗಿ ನಾನು ಏನಾದರೂ ಒಂದು ಮಾಡ್ಬೇಕಂದ್ರೆ, ಇವತ್ತು ನಾನು ಅದಕ್ಕೊಂದು ಫೌಂಡೇಶನ್ ಹಾಕಿದ್ರೆ ಅದು ಎಷ್ಟೋ ವರ್ಷಗಳ ಕಾಲ ಅದು ಇರತ್ತೆ, ಬಾಳತ್ತೆ, ನನಗೆ ಅದು ಒಂದು ಆಸರೆ ಆಗಿರುತ್ತೆ. ಆ ರೀತಿಯಾಗಿ ಒಂದು ಯೋಚನೆ ಮಾಡ್ತಾ ಇದ್ದೀರಾ. ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಿರ್ಬೋದು, ಅಥವಾ ಏನೋ ಒಂದು ಒಟ್ಟಿನಲ್ಲಿ ಫ್ಯೂಚರ್ ನ ಯೋಚನೆ ಮಾಡ್ತಾ ಇವತ್ತಿನ ದಿನ ನಾನು ಇದನ್ನ ಮಾಡಬೇಕು ಅಂತ ಹೇಳಿ ಒಂದು ಯೋಚನೆ ಇರುವಂಥದ್ದನ್ನ ನಾನು ನೋಡ್ತಾ ಇದ್ದೀನಿ. ನೀವೇನ್ ಮಾಡಬೇಕು ಅಂತ ಇದ್ದೀರಾ, ಓಕೆ, ಅದರಲ್ಲಿ ನೀವು ಏನೋ ಒಂದು ಡಿಸಿಷನ್ ಮಾಡಬೇಕು ಅಂತ ಇದೆ. ಏನ್ ಮಾಡಬೇಕು ಅಂತ ಇದ್ದೀರಾ, ನಿಮಗೆ ಚಾಯ್ಸ್ಗಳಿರ್ಬೋದು. ಸೊ ಆ ಥರ ಪಡಬೇಡಿ ಅಂತ ಹೇಳಿ, ಯಾಕೆಂದ್ರೆ ಇದು ನೀವು ಲಾಂಗ್ ಟರ್ಮ್ ಯೋಚನೆ ಮಾಡ್ತಾ ಇರೋದ್ರಿಂದ ನಿಧಾನಕ್ಕೆ ಯೋಚನೆ ಮಾಡಿ, ಅದರಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿ ಎಲ್ಲ ಕಂಪ್ಲೀಟಾಗಿ ಯೋಚನೆ ಮಾಡಿ ಆಮೇಲಿಂದ ಒಂದು ಮುಂದಕ್ಕೆ ಹೆಜ್ಜೆ ಇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನೀವು ಮುಂದೆ ಬೇಕಾದಷ್ಟು ಚಾಯ್ಸ್ಗಳು ಬರ್ಬೋದು, ಇದು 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 ಅಂತ ಹೇಳಿ. ಸೊ ಯಾವುದು ಒಳ್ಳೆಯದು ಅದ್ರ ಬಗ್ಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳಿ. ಅದು ಕ್ಯಾನ್ಸರ್ಗಿದ್ದಂಥ ಮೆಸೇಜ್. ಈಗ ಲಿಯೋ, ಸಿಂಹರಾಶಿ ನೋಡೋಣ. ಲಿಯೋ, ಲಿಯೋ ಸಿಂಹರಾಶಿ. ಯಾವುದೋ ಒಂದು ಲವ್ ಅಫೇರ್ ಬಗ್ಗೆ ಒಂದು ಎನರ್ಜಿ ಇದೆ, ಬಟ್ ಆದರೆ ನೀವು ಅಷ್ಟಾಗಿ ಅದರಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ ಅಂತ ಹೇಳಿ ನಾನು ಹೇಳ್ಬೋದು. ಇದು ಏಕೆಂದರೆ ಇದು ಇಲ್ಲಿರೋವಂಥದ್ದು ಒಂಥರ ಯಾರೋ ಫ್ಲರ್ಟ್ ಮಾಡ್ಬೋದು, ಆ ಥರ ಒಂದು ಯಂಗ್ ರೊಮ್ಯಾನ್ಸ್ ಅಂತ ಹೇಳ್ಬೋದು. ಆ ರೀತಿಯಾಗಿ ಸೊ ನೀವೇನ್ ಮಾಡ್ತೀರಾ, ಸ್ವಲ್ಪ ಫಿಕಲ್ ಮೈಂಡೆಡ್. ಫಿಕಲ್ ಮೈಂಡೆಡ್ ಅಂದ್ರೆ ಎಸ್ ಅನ್ಲ ನೋ ಅನ್ಲ, ಎಸ್ ಅನ್ಲ ನೋ ಅನ್ಲ, ಆ ಥರ ಒಂದು ಎನರ್ಜಿ ಇದೆ. ಕೊನೆಗೆ ಇದನ್ನ ನೀವು ಸ್ವಲ್ಪ ಅದನ್ನ ಏನು ಡಿಸೈಡ್ ಮಾಡ್ದೆ ಮುಂದೂಡುವಂತಹ ಒಂದು ಎನರ್ಜಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಯಾವುದೋ ಒಂದು ಪ್ರಪೋಸಲ್ ಬರ್ಬೋದು, ಯಾರೋ ಒಬ್ರು ಇಂಟ್ರೆಸ್ಟ್ ತೋರಿಸ್ಬೋದು, ಬಟ್ ನಿಮ್ಗೇನೋ ಯಾರ ಮೇಲಾದ್ರೂ ಇಂಟ್ರೆಸ್ಟ್ ಬರ್ಬೋದು, ಬಟ್ ಅಷ್ಟೊಂದು ನನ್ಗೆ ಈಗ್ಲೇ ಅದ್ರಲ್ಲಿ ಏನು ಡಿಸೈಡ್ ಮಾಡಬೇಕು ಅಂತ ಅನಿಸ್ತಾ ಇಲ್ಲ. ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸ್ವಲ್ಪ ಲವ್ ಅಫೇರ್, ಲವ್ ಅದು ಸ್ವಲ್ಪ ಈ ವಾರ ನಾನು ನೋಡ್ತಾ ಇರೋದು, ಅದರಿಂದ ಸ್ವಲ್ಪ ದೂರ ಇರೋಣ ಅಂತ ಅನ್ಸತ್ತೆ ನಿಮ್ಗೆ ಅಂತ ಹೇಳಿ, ಸ್ವಲ್ಪ ದೂರ ಇರೋಣ, ಡಿಟ್ಯಾಚ್ಡ್ ಆಗಿರೋಣ ಅಂತ ಹೇಳಿ. ಓಕೆ, ಅದನ್ನ ನೋಡ್ತಾ ಇದ್ದೀನಿ. ಈಗ ವರ್ಗೋ ನೋಡೋಣ. ವರ್ಗೋ, ಕನ್ಯಾ ರಾಶಿ ವರ್ಗೋ, ಕನ್ಯಾ ರಾಶಿ ವರ್ಗೋ, ವರ್ಗೋ ಕನ್ಯಾ ರಾಶಿ. ನೀವಿವಾಗ ಏನ್ ಮಾಡ್ತಾ ಇದ್ದೀರಾ ಅದರಲ್ಲಿ ನಾನು ಇನ್ನೂ ನಾನು ಮೆಥಾಡಿಕಲ್ ಆಗಿರ್ಬೇಕು, ಇನ್ನೂ ನಾನು ಆರ್ಗನೈಸ್ಡ್ ಆಗಿರ್ಬೇಕು, ಯಾಕೋ ಕೆಲವೊಂದು ವಿಷಯಗಳು ಸರಿ ಹೋಗ್ತಾ ಇಲ್ಲ, ನಾನು ಅನ್ಕೊಂಡಂಗೆ ಅದು ನಡೀತಾ ಇಲ್ಲ. ಸೊ ಹಾಗಾಗಿ ನಾನು ಎಲ್ಲಿ ನಾನು ಅನವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಅನವಶ್ಯಕವಾಗಿ ನನ್ನ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ, ನನ್ನ ಎನರ್ಜಿನ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನ ಬಿಟ್ಟು ಯಾವುದು ಮುಖ್ಯ ಅದನ್ನ ನಾನು ಫೋಕಸ್ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಕೆಲವೊಂದ್ಸಲ ನಿಮ್ಗೆ ಅನ್ಸ್ಬೋದು, ನಾನು ತುಂಬಾ ಇದರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಯೂಸ್ಲೆಸ್ ಇದು ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ನಾನು ನೋಡ್ತಾ ಇರೋದು ನಿಮ್ಮ ಎನರ್ಜಿ, ನಿಮ್ಮ ಎಫರ್ಟ್, ಪ್ರಯಾರಿಟಿನ ಚೇಂಜ್ ಮಾಡ್ಕೊಳ್ಳೋ ಕಡೆ ನೀವು ಯೋಚನೆ ಮಾಡ್ತೀರಾ ಅಂತ ಹೇಳಿ. ಕೆಲವೊಬ್ಬರಿಂದ ಅಥವಾ ಕೆಲವೊಂದು ಸಿಚುಯೇಷನ್, ಈ ಒಂದು ಯೋಚನೆ ಬಂದಾಗ ಕೆಲವೊಬ್ಬರಿಂದ ಕೆಲವೊಂದು ಸಿಚುಯೇಷನ್ನಿಂದ ನಾನು ದೂರ ಆಗಬೇಕು ಅನ್ನೋದು ಕೂಡ ನಿಮ್ಮ ಮನಸ್ಸಿಗೆ ಬರ್ಬೋದು. ಸೊ ಇದೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದೆ ನನಗೆ, ಸೊ ಇದರಿಂದೆಲ್ಲ ನಾನು ದೂರ ಆಗಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಬರ್ಬೋದು. ಸೊ ಈ ರೀತಿಯಾಗಿ ಒಂದು ಎನರ್ಜಿ ಇದೆ. ಇದು ವರ್ಗೋಗಿದ್ದಂಥ ಎನರ್ಜಿ. ಸೊ ಈಗ ಲಿಬ್ರಾ, ತುಲಾ ರಾಶಿ ಲಿಬ್ರಾ, ತುಲಾ ರಾಶಿ ಲಿಬ್ರಾಗಿರುವಂಥ ಮೆಸೇಜ್ ನೋಡೋಣ. ತುಲಾ ರಾಶಿ ಲಿಬ್ರಾ, ಲಿಬ್ರಾ ತುಲಾ ರಾಶಿ. ಸ್ವಲ್ಪ ರೆಸ್ಟ್ ತಗೊಳ್ತೀರಾ ಅಂತ ಹೇಳಿ ನಾನು ಹೇಳ್ಬೋದು. ರೆಸ್ಟ್ ಅಂತ ಅಂದರೆ ಈ ನಡುವೆ ತುಂಬ ಒಂಥರ ಮೆಂಟಲಿ ತುಂಬ ಸ್ಟ್ರೆಸ್ ಇರ್ಬೋದು, ಮೆಂಟಲಿ ಸ್ಟ್ರೆಸ್ ಇರ್ಬೋದು ತುಂಬ. ಮತ್ತು ಏನೇನೇನೇನೋ ತುಂಬ ಫೇಸ್ ಮಾಡಬೇಕಾಗಿ ಇರ್ಬೋದು ಈ ನಡುವೆ. ಸೊ ಹಾಗಾಗಿ ನಾನಿಲ್ಲಿ ನೋಡ್ತಾ ಇರೋದು ಸ್ವಲ್ಪ ನೀವು ರಿಲ್ಯಾಕ್ಸ್ಡ್ ಆಗಿ ಇರ್ತೀರಾ ಈ ವಾರ ಅಂತ ಹೇಳಿ. ಮತ್ತೆ ನಿಮ್ಮ ದುಡ್ಡಿನ ವಿಷಯ ಬಂದಾಗ್ಲೂ ಕೂಡ ಓಕೆ, ಅದು ಒಂದ್ ಕಡೆ. ಮತ್ತೆ ಇನ್ನೊಂದು ದುಡ್ಡಿನ ವಿಷಯ ಬಂದಾಗ ಎಲ್ಲದನ್ನೂ ಒಂದು ಅದು ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಯೋಚನೆ ಮಾಡೋದನ್ನ ನಾನು ನೋಡ್ತಾ ಇದ್ದೀನಿ. ಏನಾದ್ರೂ ಒಂದು ಡಿಸೈಡ್ ಮಾಡ್ಬೇಕಾದ್ರೆ, ದುಡ್ಡಿನ ವಿಷಯ ಬಂದಾಗ ಏನಾದ್ರೂ ಒಂದು ಡಿಸೈಡ್ ಮಾಡ್ಬೇಕಾದ್ರೆ ಅದರಲ್ಲಿ ಪ್ಲಸ್ ಪಾಯಿಂಟ್ ಏನು ಮೈನಸ್ ಏನು ಎರಡು ಯೋಚನೆ ಮಾಡ್ತೀರಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಮತ್ತೆ ಕೆಲವೊಂದ್ಸಲ ನಿಮ್ಗೆ ಒಂದು ಡೊನೇಷನ್ ಕೊಡೋ ಅಂತ ಎನರ್ಜಿ ಕೂಡ ಇದೆ. ಡೊನೇಷನ್, ಚಾರಿಟಿ ಆ ಥರ ಏನಾದರೂ ಒಂದು ಮಾಡಬೇಕು ಅನ್ನೋದು ಕೂಡ ನಿಮ್ಮ ಮನಸ್ಸಿಗೆ ಬರ್ಬೋದು. ಸೊ ಇದು ಲೀಬ್ರಾಗಿದ್ದಂಥ ಮೆಸೇಜ್. ಸೊ ಈಗ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ನೋಡೋಣ. ಸ್ಕಾರ್ಪಿಯೋ, ದಿವ್ಯಾ ಅವರೇ, ನನಗೆ ಆಕ್ಚುಲಿ ಪೂರ್ತಿ ನಾನು ಕ್ಯಾಮ್ರಾ ದೂರ ಇದೆ ಇವತ್ತು, ನಾನು ಪೂರ್ತಿಯಾಗಿ ನಿಮ್ಮ ಪ್ರಶ್ನೆ ಕಾಣ್ತಾ ಇಲ್ಲ, ನಿಮ್ಮ ಹೆಸರು ಗೊತ್ತಾಗ್ತಾ ಇದೆ. ನಾನು ನೋಡ್ಬಿಟ್ಟು ಆಮೇಲಿಂದ ನಿಮಗೆ ಮೆಸೇಜ್ಗೆ ರೆಸ್ಪಾಂಡ್ ಮಾಡ್ತೀನಿ. ಓಕೆ, ಕೆಲವೊಂದು ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಅನ್ಕೊಂಡಿದ್ರೆ ವಿಶ್ ಕಮ್ ಟ್ರೂ ಅಂತ ಹೇಳಿ ಒಂದು ಮೆಸೇಜ್ ಇದೆ. ನಿಮ್ಮ ಒಂದು ವಿಶ್ ಏನಿದೆ ಅದು ಕೆಲವೊಂದು ವಿಷಯಗಳು ನಿಜ ಆಗ್ಬೋದು, ಕೆಲವೊಂದು ವಿಷಯಗಳು ನೀವು ಅನ್ಕೊಂಡಂಗೆ ಆಗ್ಬೋದು, ನಿಮಗೆ ತುಂಬಾ ಖುಷಿ ಕೊಡುವಂಥ ಕೆಲವು ವಿಷಯಗಳು ಆಗತ್ತೆ ಈ ವಾರದಲ್ಲಿ ಅಂತ ಹೇಳಿ. ಏನೋ ಒಂದು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಒಟ್ನಲ್ಲಿ ನಿಮ್ಗೇನೋ ಒಂದು ಅನ್ಕೊಂಡಿದ್ದು, ತುಂಬಾ ದಿನದಿಂದ ಒಂದು ಆಸೆ ಇದ್ದಿದ್ದು, ಅದು ನಿಮ್ಗೆ ಈಡೇರತ್ತೆ, ಈಡೇರುವ ಸೂಚನೆಗಳನ್ನು ತೋರ್ಸತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಒಂಥರ ಒಳ್ಳೆ ಟೈಮ್ ಇದು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ. ಒಳ್ಳೆ ಸರಿಯಾದ ಟೈಮ್ ಇದು, ಒಳ್ಳೆ ಟೈಮಲ್ಲಿ ಬಂತು ಅಂತ ಹೇಳಿ. ಒಂದೊಂದ್ಸಲ ಏನಾದ್ರೂ ಒಂದಾದಾಗ ನೋಡಿ ಕರೆಕ್ಟ್ ಟೈಮ್ಗೆ ನನ್ಗೆ ಬೇಕಾಗಿತ್ತು, ಇವಾಗ ಆಯ್ತು ಅದು ಅಂತ ಅನ್ಸತ್ತಲ್ಲ, ಆ ರೀತಿಯಾಗಿ ನಿಮ್ಗೆ ಅನ್ಸುವಂತ ಚಾನ್ಸ್ ಇದೆ. ಓಕೆ, ಸೊ ಆ ರೀತಿಯಾಗಿ ಅನ್ಸತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಸೊ ಇದು ವೃಶ್ಚಿಕ ರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ಧನುರಾಶಿ ನೋಡೋಣ. ಧನುರಾಶಿ, ಸ್ಯಾಜಿಟೇರಿಯಸ್, ಧನುರಾಶಿ, ಸ್ಯಾಜಿಟೇರಿಯಸ್, ಧನುರಾಶಿ, ಧನುರಾಶಿ, ಸ್ಯಾಜಿಟೇರಿಯಸ್, ಧನುರಾಶಿ, ಸ್ಯಾಜಿಟೇರಿಯಸ್. ಪ್ರೀತಿ, ಪ್ರೀತಿಯ ಟೈಮ್, ಒಂಥರ ಆ ಫೀಲಿಂಗ್ ಆಫ್ ಲವ್, ಅದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂದು ಬಾಂಡಿಂಗ್ ಏನಿದೆ ಯಾರ ಜೊತೆ ನಿಮಗೆ, ಓಕೆ, ಒಂದು ಸ್ನೇಹ ಒಂದು ಪ್ರೀತಿಗೆ ತಿರುಗಬಹುದು. ಸ್ನೇಹ ಅಥವಾ ಪ್ರೀತಿ ಇದ್ದರೆ ಅದು ಇನ್ನೂ ಒಂದು ಡೀಪ್ ಬಾಂಡಿಂಗ್ ಆಗ್ಬೋದು, ಇನ್ನೂ ಗಾಢವಾದ ಒಂದು ಪ್ರೀತಿ, ಇನ್ನೂ ಒಂದು ಡೀಪ್ ಬಾಂಡಿಂಗ್ ಆಗ್ಬೋದು, ಏನೋ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು ಅಂತ ಹೇಳಿ. ಓಕೆ, ಇನ್ನೂ ಒಬ್ರನ್ನೊಬ್ರನ್ನ ಇನ್ನೂ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಳುವಂಥ ಒಂದು ಚಾನ್ಸ್ ಇದೆ. ಮತ್ತೆ ಮನ್ಸು ಬಿಚ್ಚಿ ಇಬ್ರು ಒಂಥರ ಮಾತಾಡ್ಕೋಬೋದು. ಸೊ ಒಬ್ರಿಗೊಬ್ರಿಗೊಂದು ಅಂಡರ್ಸ್ಟ್ಯಾಂಡಿಂಗ್ ಇರೋ ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಇನ್ನ ಆ ಒಂದು ಬಾಂಡ್ ಏನಿದೆ ಇಬ್ಬರ ಮಧ್ಯೆ, ಒಂದು ಸ್ನೇಹ ಏನಿದೆ, ಒಂದು ಬಾಂಡ್ ಏನಿದೆ, ಅದು ಇನ್ನ ಡೀಪ್ ಆಗುವಂತ ಒಂದು ಚಾನ್ಸ್ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಈಗ ಮಕರ ರಾಶಿ ಕ್ಯಾಪ್ರಿಕಾನ್ ನೋಡೋಣ. ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ. ಏನೋ ಒಂದು ಮ್ಯಾಜಿಕ್ ತರ ಏನೋ ಒಂದು ನಿಮ್ಮ ಲೈಫಲ್ಲಿ ಆಗ್ಬೋದು, ಮ್ಯಾಜಿಕ್ ತರ, ಮಿರಾಕಲ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಮಿರಾಕಲ್, ಮ್ಯಾಜಿಕ್ ತರ ಏನೋ ಒಂದು ನಿಮ್ಮ ಲೈಫಲ್ಲಿ ಆಗ್ಬೋದು. ಸೊ ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೇನೆ. ಸೊ ನಿಮಗೆ ಅನ್ಸೋದು ಏನೂ ಇಂಪಾಸಿಬಲ್ ಇಲ್ಲ, ಏನು ಬೇಕಾದರೂ ನಾನು ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ನಿಮಗೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಯೂಸ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಆಗತ್ತೆ, ಅದು ಯಾಕೆ ಆಗಲ್ಲ ಅಂತ ಹೇಳಿ ಆ ಥರ ಒಂದು ಯೋಚನೆ, ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಏನೋ ಒಂದು ಪ್ರಯತ್ನ ಪಡೋದು ಮತ್ತು ಏನೋ ಒಂದು ಸಕ್ಸಸ್ ಆಗೋದು, ಆ ರೀತಿಯಾಗಿ ಒಂದು ಪಾಸಿಟಿವ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಏನೋ ಒಂದು ಮಾಡಬೇಕು ಅಂತ ಒಂದು ಸಂಕಲ್ಪ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಿಮ್ಮ ಮನಸ್ಸಲ್ಲಿ ನೀವು ಮಾಡ್ಕೊಳ್ಬೋದು. ಯಾವುದೇ ಅದ್ರ ಬಗ್ಗೆ ಏನಾದರೂ ಇರ್ಬೋದು, ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಸೊ ಈಗ ಕುಂಭರಾಶಿ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ. ಒಂದೇನೋ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನಿಮಗೆ ಈ ವಾರ ಆಗ್ಬೋದು ಅಂತ ಹೇಳಿ. ತುಂಬ ನಿಮ್ಗೆ ಅದೊಂದು ಎಮೋಷ್ನಲ್ ಆಗಿನೂ ಇರುತ್ತೆ, ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಏನೋ ಒಂದು ಹೊಸದೊಂದು ಫ್ರೆಂಡ್ಶಿಪ್ ಶುರು ಆಗ್ಬೋದು, ಹೊಸದೊಂದು ಪ್ರೀತಿ ಶುರು ಆಗ್ಬೋದು. ಏನೋ ಒಂದು ನಿಮಗೆ ಒಂದು ಖುಷಿಯ ಅನುಭವ ಕೊಡುತ್ತೆ ಈ ವಾರ ಅಂತ ಹೇಳಿ. ಏನೋ ಒಂಥರ ಒಂದು ಏನೋ ಹೊಸದು ಕಲ್ತಂಗೆ ನಿಮ್ಗೆ ಅನ್ಸತ್ತೆ, ಏನೋ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಸೊ ಅದು ನಿಜವಾಗ್ಲೂ ನಿಮಗೆ ಮನ ಮುಟ್ಟತ್ತೆ, ಮನಸ್ಸಿಗೆ ಒಂಥರ ಮುದ ನೀಡತ್ತೆ ಅಂತ ಹೇಳ್ಬೋದು. ಸೊ ಆ ರೀತಿಯಾಗಿ ನಿಮ್ಗೆ ಒಂಥರ ತುಂಬಾ ಗುಡ್ ಫೀಲಿಂಗ್ ಇದೆ ಅಂತ ಹೇಳಿ. ಸೊ ಯಾವ್ದಾದ್ರು ಒಂದು ಪ್ರಪೋಸಲ್ ಬರ್ಬೋದು, ನೀವು ಯಾರಿಗಾದ್ರು ಪ್ರಪೋಸ್ ಮಾಡ್ಬೋದು. ಒಟ್ಟಿನಲ್ಲಿ ಅದೊಂಥರ ಒಂದು ಎಮೋಷ್ನಲ್ ಟಚ್ ಇದೆ ಅದಕ್ಕೆ ಅಂತ ಹೇಳಿ ಹೇಳ್ಬೋದು. ಏನೇ ಆ ಫೀಲಿಂಗ್ ಇದ್ರೂ ಕೂಡ ಅದು ನಿಮ್ಮನ್ನ ಒಂಥರ ತುಂಬಾ ಭಾವುಕರಾಗಿ ಮಾಡುತ್ತೆ ಅಂತ ಹೇಳಿ, ತುಂಬಾ ಅದೊಂದು ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಸೊ ಇದು ಅಕ್ವೇರಿಯಸ್ಗಿದ್ದಂಥ ಮೆಸೇಜ್. ಈಗ ಕೊನೆಯದಾಗಿ ಪೈಸಸ್ ನೋಡೋಣ. ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಪೈಸಸ್ ಮೀನರಾಶಿ.
ಸೊ ಇಲ್ಲಿ ನಾನು ನೋಡ್ತಾ ಇರೋಂಥದ್ದು ಒಂದು ವಿಕ್ಟ್ರಿ ಅಂತ ಹೇಳ್ಬೋದು. ವಿಕ್ಟ್ರಿ, ಒಂದು ಸಕ್ಸಸ್ ಈ ವಾರದಲ್ಲಿ. ಏನೋ ಒಂದು ಖುಷಿ, ಒಂದು ಗೆದ್ದಿರೋ ಅಂತ ಒಂದು ಸಂಭ್ರಮ, ಖುಷಿ, ಏನೋ ಒಂದು ಸಕ್ಸಸ್ ಆಗಿರೋ ಅಂಥದ್ದು ಆ ರೀತಿಯಾಗಿ ನಿಮಗೆ ಅನ್ಸುತ್ತೆ. ಏನೋ ಒಂದು ರೆಕಗ್ನಿಷನ್ ಕೂಡ ಸಿಗ್ಬೋದು ನಿಮ್ಗೆ. ನಿಮ್ಮ ಬಗ್ಗೆ ಯಾರಾದರೂ ಒಬ್ರು ಒಂದು ಒಳ್ಳೆ ಮಾತಾಡ್ಬೋದು. ಒಟ್ಟಿನಲ್ಲಿ ಒಂದು ಒಂದು ಹೆಮ್ಮೆಯ ವಿಷಯ, ಏನೋ ಒಂದು ಫೀಲ್ ಗುಡ್, ಏನೋ ಒಂದು ಸಕ್ಸಸ್ ಆದಂಗೆ, ಏನೋ ಒಂದು ಗೆದ್ದಂಗೆ, ಒಂದು ಸಕ್ಸಸ್ ಆದಂಗೆ, ಆ ಥರ ಒಂದು ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ನಿಮ್ಮ ಬಗ್ಗೆ ನಾಲ್ಕು ಜನ ಒಳ್ಳೆ ಮಾತಾಡ್ಬೋದು, ವಾವ್ ಗ್ರೇಟ್ ಅಂತ ಹೇಳಿ ಆ ಥರ. ಓಕೆ, ಯಾವ ವಿಷಯಕ್ಕಾದ್ರೂ ಇರ್ಬೋದು, ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಬಟ್ ಒಂದು ಪ್ರಶಂಸನೀಯ ಎನರ್ಜಿ ಅಂತ ಹೇಳ್ಬೋದು ನಾನು. ನಿಮ್ಮ ಬಗ್ಗೆ ಏನೋ ಒಂದು ಚಿಕ್ಕ ವಿಷಯ ಕೂಡ ಇರ್ಬೋದು, ನೀವೇನಾದ್ರೂ ಒಂದು ಸಜೆಷನ್ ಕೊಡ್ಬೋದು ಯಾರಿಗಾರು, ಒಂದು ಗೈಡ್ ಮಾಡ್ಬೋದು ಯಾರಿಗಾರು, ಸೊ ಅದು ಸಕ್ಸಸ್ ಆಗ್ಬೋದು. ಸೊ ಹಾಗಾಗಿ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಮಾತು ಬರ್ಬೋದು ಈ ವಾರ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಪೈಸಸ್ ಮೀನರಾಶಿಗಿದ್ದಂಥ ಮೆಸೇಜ್. ಸೊ ಇವತ್ತು ನಾನು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಎಲ್ಲ 12 ರಾಶಿಗಳಿಗೆ ಈ ವಾರದ ಮೆಸೇಜ್ ಹೇಗಿದೆ ಅಂತ ಹೇಳಿ ನಾನು ಹೇಳಿದ್ದೇನೆ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸದ್ಯದಲ್ಲೇ ನಾನು ಪರ್ಸನಲ್ ರೀಡಿಂಗ್ನ ಶುರು ಮಾಡ್ತೀನಿ ಅಂತ ಹೇಗೆ ಮಾಡೋದು ಏನು ಅಂತ ಹೇಳಿ ನಾನಿನ್ನೂ ಆ ಒಂದು ಪ್ರೋಸೆಸ್ಸಲ್ಲಿ ಇದ್ದೀನಿ. ಸೊ ಹಾಗಾಗಿ ನಿಮಗೆ ತಿಳಿಸ್ತೀನಿ, ಸದ್ಯದಲ್ಲೇ ತಿಳಿಸ್ತೀನಿ. ಇಂಟ್ರೆಸ್ಟ್ ಇದ್ದವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿಗೆ ಇವತ್ತಿನ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.